ಸವಿಸ್ತರವಾಗಿ ಬುದ್ಧನ ಜನ್ಮ ಹಿಡ್ಕೊಂಡು ಅವ್ರು ಏನೇನಾಯಿತು, ಯಾವ ಥರ ಬುದ್ಧ ಆಗಿದಾರಂತ ಎಲ್ಲ ವರ್ಣನೆಗಳು ಬಹಳ ಸ್ಪಷ್ಟವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಸತ್ಯ. ಸುಮಾರು ನಾವು ಈಗ ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ನಾವೇ ಅಷ್ಟಲ್ಲ, ಇವತ್ತು ಜಗತ್ತಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆ ಇಲ್ಲಿ ನಡಿಬೇಕಂತಕ್ಕಂಥ ಬಹಳ ಅತ್ಯ ಅವಶ್ಯಕ ಆಗಿದೆ. ಇವತ್ತು ನಾವು ಈಗ ನೋಡ್ತಾ ಇದ್ದೀವಿ, ಜಗತ್ತಿನಲ್ಲಿ ಸಮಾನತೆ ವಯಸ್ಸು ಎಷ್ಟೋ ಯುದ್ಧ ಆಗಿ ಹೋಗಿದ್ದಾರೆ. ಈ ಕಾಲದಲ್ಲಿ ಕೂಡ ನಮಗೆ ಸ್ವಾತಂತ್ರ್ಯ ಬೇಕು, ಫ್ರೀಡಮ್ ಬೇಕು, ನಾವು ನಡಿಲಕ್ಕೆ, ಓದ್ಲಕ್ಕೆ, ಮಾತಾಡಲಿಕ್ಕೆ, ಸಮಾನತೆಗೆ ನಮ್ಮ ಹಕ್ಕನ್ನು ಬೇಕು. ಈ ನಿಟ್ಟಿನಲ್ಲಿ ಇವತ್ತು ಜಗತ್ತು ಸಾರ್ವಭೌಮ ಇರೋ ರಾಜ್ಯಗಳು ಅಲ್ಲಿನೂ ಕೂಡ ಇದೇ ಥರ ಸಂಘರ್ಷ ಆಗಿ ಅಲ್ಲಿಂದ ಹುಕುಂಶಾಹಿಗೆ ದೂರ ಮಾಡಿ ಇವತ್ತು ಜಗತ್ತು ಪ್ರತಿಯೊಂದು ರಾಷ್ಟ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಲ್ಯದಿಂದ ಅತಿ ಉಚ್ಚ ಶಿಕ್ಷಣ ಪಡೆದು ಅವರ ಜೀವನದಲ್ಲಿ ಹಂತ ಹಂತವಾಗಿ ಯಾವ್ಯಾವ ಸಂದರ್ಭದಲ್ಲಿ ಅವ್ರಿಗೆ ಯಾವ್ಯಾವ ಥರ ಅಪಮಾನ ಸಹನ ಮಾಡಬೇಕಾಗಿತ್ತು ಅಂತ ಅನೇಕ ಘಟನೆಯ ವಿವರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಘಟನೆ ಮುಖಾಂತರ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಾಬಾ ಸಾಹೇಬ್ ಅವರು ಮಹಾತ್ಮ ಜ್ಯೋತಿಬಾ ಫುಲೆ ಅವರು, ಅವ್ರಿಗೆ ಗುರು ಮಾನಿಸ್ತಿದ್ರು. ಅವರ ಚಳವಳಿ ಜೊತೆಲಿ ಬಸವನದು ತತ್ವ, ವಿಚಾರ, ನಡವಳಿಕೆ ಈ ಎಲ್ಲ ಒಂದು ಕಡೆ ಸೇರಿದಾಗ ಸಂವಿಧಾನ ನಾವು ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ಸಂವಿಧಾನದಲ್ಲಿ ಜಾತಿ ಭೇದ ಭಾವ ತಾರತಮ್ಯ ನಾವು ನೋಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅದಕ್ಕೆಲ್ಲ ಲಾಸ್ಟ್ ತನ್ನ ಭಾಷಣದಲ್ಲಿ ಹೇಳಿದರು, ಯಾವುದೇ ಸರ್ಕಾರ ಇರ್ಬೋದು, ಅವ್ರ ಮನಸ್ಸು ಸ್ವಚ್ಛ ಇದ್ದರೆ ಆ ಸಂವಿಧಾನ ಸ್ವಚ್ಛ ಕಾಣಿಸ್ತದ ಮತ್ತು ಸಂವಿಧಾನದಲ್ಲಿ ನಡವಳಿಕೆ ದೇಶಕ್ಕೆ ಕೊಡ್ಲಾಕೆ ಬಹಳ ಒಳ್ಳೆಯ ಸಾಧ್ಯ ಆಗುತ್ತ ಅಂತ ಅವರು ತನ್ನ ವಿಚಾರವನ್ನು ಇದು ತನ್ನ ಲಾಸ್ಟ್ ಭಾಷಣದಲ್ಲಿ ಹೇಳಿದರು. ಇವತ್ತು ನಾವಿಷ್ಟು ಹೇಳ್ತೇವೆ, ಬಸವ, ಬುದ್ಧ ಮತ್ತು ಅಂಬೇಡ್ಕರ್ ಈ ಮೂರು ವಿಚಾರಧಾರ ಒಕ್ಕಟ್ಟಾಗಿ ನಾವು ಹೋದರೆ ಇವತ್ತಿನೇನು ಪರಿಸ್ಥಿತಿ ಕಾಣಿಸ್ತಾ ಇದೆ, ಆ ಪರಿಸ್ಥಿತಿ ಕಾಣಿಸೋಕೆ ಸಾಧ್ಯ ಆಗುತ್ತೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಬಸವಣ್ಣವನ್ನು ಕೂಡ ಸಮಾನತೆಗಾಗಿ, ಬುದ್ಧನೂ ಕೂಡ ಸಮಾನತೆಯ ಸಂದೇಶ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾನತೆಯನ್ನು ವಿಚಾರ ಸಂವಿಧಾನಕ್ಕೆ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಅದು ಸಮಾನತೆ ಸಂವಿಧಾನ ರೂಪಿ ನಾವು ನೋಡ್ತಾ ಇಲ್ಲ. ಇವತ್ತಿನ ಪರಿಸ್ಥಿತಿ ನೋಡಿದಾಗ ಅನೇಕ ಜಾತಿ ಹಿಂಸೆ ಅದ. ಇವತ್ತಿನ ಜೀವಂತಿದೆ. ಇವತ್ತಿನ ಕೂಡ ಶೂದ್ರರಿಗೆ ಸೈಕಲ್ ಹೊಡೆದು ದೇವಸ್ಥಾನಕ್ಕೆ ಪ್ರವೇಶ ಮಾಡೋದು ಇವತ್ತೂ ಕೂಡ ನಡೀತಾ ಇದೆ. ಸೊ ಅದು ಎಲ್ಲರ ಈ ದೇಶದಾಗ ಬಸವ ಮತ್ತು ಬುದ್ಧ, ಬಾಬಾ ಸಾಹೇಬ್ ವಿಚಾರಧಾರ ಒಂದಾಗಿ ನಾವು ಹೋಗೋ ಪರಿಸ್ಥಿತಿಲಿ ನಾವು ಇದ್ದೇವೆ ಅಂತಕ್ಕಂಥ ನಾ ಇವತ್ತು ಹೇಳ್ತಾ ಇದ್ದೇನೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು 20-25 ವರ್ಷ ಹಿಂದೆ ನಮ್ಮ ಜೊತೆಲಿ ಬಸವರಾಜ್ ಪಾಟೀಲ್ ಅಟ್ರು ಅವರು ಕೂಡ ಇದ್ರು. ಶ್ರೀಯುತ ಸ್ವರ್ಗೀಯ ಮುಖ್ಯಮಂತ್ರಿ ಆದಂಥ ನಿಜಲಿಂಗಪ್ಪ ಅವರು ಚಿತ್ರದುರ್ಗದಲ್ಲಿ ಅವ್ರ ಮನೆಯಲ್ಲಿ ವಾಸ್ತವ್ಯ ಆಗ್ತಿತ್ತು. ನಾವು ದಾವಣಗೆರೆ ಬರೋ ಹೊತ್ತಿನಾಗ ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣ ಮತ್ತು ನಮ್ಮ ಬಸವರಾಜ್ ಪಾಟೀಲ್ ಏನಂದ್ರು ಅಂದ್ರು, ಅವರು ಇಲ್ಲ ರೀ, ಇವ್ರು ಪುಂಡ್ಲಿಕರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಹಾರ ನೋಡ್ರಿ ಅಂತ ಹೇಳಿದ್ರು. ಅವಾಗ ಸಡನ್ ದಿಶಾ ನಿಜಲಿಂಗಪ್ಪ ಅವರು ಬಹಳ ಒಳ್ಳೆ ರೀತಿಯಲ್ಲಿ ಒಂದು ವಿಚಾರ ನಮ್ಮ ಮುಂದಿಟ್ಟರು. ಏನಪ್ಪ, ಇವತ್ತು ಬಾಬಾ ಸಾಹೇಬರಿಗೆ ನಮ್ಮ ಜನ ಬಸವನ ತತ್ವ ತಗೊಂಡಾಗ ಅವ್ರ ಕಡೆ ಹೋಗ್ತಿದ್ದಾರಂದ್ರೆ ಬಹುಶಃ ಏನಾರ ಬದಲಾವ ಕಾಣಿಸ್ತಿತ್ತೇನೋ ಅಂತಕ್ಕಂಥ ಒಂದು ವಿಚಾರ ಅವ್ರು ಬಹಳ ದೊಡ್ಡ ವಿಚಾರ ನಮ್ಮಲ್ಲಿ. ಇದು ಯಾಕೆ ಹೇಳ್ತಾ ಇದ್ದೇನೆ, ಅಂತ ದೊಡ್ಡ ವ್ಯಕ್ತಿ ಆವಾಗ ಈ ವಿಚಾರ ನಮ್ಮಲ್ಲಿ ಇಕ್ಕಿನಾಗ ಅದು ಸತ್ಯ ಅನಿಸ್ತು ನನಗೆ. ಇದು ಯಾಕೆ ಅನಿಸ್ತಂತಂದ್ರೆ, ಇವು ಮೂರು ಶಕ್ತಿ ನಾವು ಒಂದಾಗಿ ನಾವು ಅಳವಡಿಸ್ಕೊಂಡ್ರೆ ಈ ಶಕ್ತಿ ದೇಶಕ್ಕೆ ಬಹಳ ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಮುಂದೆ ತಕೊಂಡು ಹೋಗ್ತದ. ದೇಶದ ಜನ ಸುಸತ್ ಇರ್ತಾರೆ, ದೇಶ ಬಹಳ ಎತ್ತರಾಗಿ ಹೋಗ್ತದೆ ಅಂತಕ್ಕಂಥ ದೃಷ್ಟಿಲಿಂದ ಇವತ್ತು ಬಾಬಾ ಸಾಹೇಬಗ, ಬಸವಗ, ಬುದ್ಧಗ ನೋಡ್ತಾ ಇದ್ದಾರೆ. ನಾವು ನೋಡ್ತಿರ್ಬೋದು ಇವತ್ತು. ಹಿಂದೆ ಅಷ್ಟು ಎಲ್ಲ ಪರಿಸ್ಥಿತಿ ಇರಲಿಲ್ಲ. ಇವತ್ತು ದೇಶದ ಪ್ರಧಾನಮಂತ್ರಿಯವರು ನಮ್ಮ ದೇಶದಿಂದ ಹೊರಗೆ ಹೋಗಿನಾಗ ಬುದ್ಧ ಅಂತ ಹೆಸರು ಹೇಳ್ತಾರೆ. ದೇಶದಾಗ ಬರೋಣ ಸ್ವಲ್ಪ ಕಡಿಮೆ ಆಗ್ತದೆ. ಇದು ಇರಬೇಡ, ತಾರತಮ್ಯ ಇರಬೇಡ. ಬಸವ ಇರ್ಬೋದು, ಬುದ್ಧ ಇರ್ಬೋದು, ಅವರ ನಡವಳಿಕೆ, ತತ್ವ ಈ ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅದರದ್ದು ಒಂದು ಅತ್ಯಂತ ಗರಜ್ ಇದೆ ಇವತ್ತು. ಸೊ ಈ ದೃಷ್ಟಿಯಿಂದ ಈಗ ಈ ನಾಲ್ಕು ಮಾತು ನಿಮ್ಮ ಮುಂದೆ ಇಟ್ಟು ನಾನು ಬಹಳ ಆತ್ಮೀಯದಿಂದ ತಮ್ಮ ಸನ್ಮಾನವನ್ನು ಸ್ವೀಕರಿಸ್ತಾ, ಇಲ್ಲಿ ಕೆಲವು ವಿಚಾರನ ತಮ್ಮ ಮುಂದೆ ಇಕ್ಕಲಾಕೆ ಅವಕಾಶ ಮಾಡಿದಂಥ ಸ್ವಾಮೀಜಿಯವರಿಗೆ, ಎಲ್ಲರಿಗೆ ನಾನು ವಂದನೆ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.